Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಬಟ್ಟೆ ವಾಶ್ ಮಾಡಿ ಆರಿದೆ, ಮಡ್ಚಿಡೋಣ ಅಂದರೆ ಬಿಡ್ತಾನೆ ಇಲ್ಲ. ನಮ್ಮ ಅಜ್ಜಿ ಬೇರೆ ಊರಿಗೆ ಹೋಗಿದ್ದಾರೆ, ಹಂಗಾಗಿ ಅವನು ಅವನ ಮುಂದೆನೇ ಕೂತ್ಕೊಂಡು ಆಟ ಆಡಬೇಕು ಅಂತ ಹೇಗೆಲ್ಲ ಆಡ್ತಾನೆ ನೋಡಿ.
ದಕ್ಷಿ, ಯಾರಿದು ಹೊಡ್ದಾಕಿದ್ದು? ಮೋಟು. ಯಾಕಂತೆ? ಯಾಕೆ ಬಂಗಾರ? ಆ ನೋಡು, ಇದು ಕಳ್ಳಂದು ಬಾಡಿನೇ ಕಿತ್ತೋಗಂಗೆ ಹೊಡ್ದಾಕೋರು ನೋಡು ನೋಡು. ಇವಾಗ ನೋಡು, ನೀನು ಅಷ್ಟು ಚೆನ್ನಾಗಿ ಆಟ ಆಡ್ಕೊತಿದ್ದೆ, ಇವಾಗ ಏನು ಮಾಡ್ತೀಯಾ? ಇದು ಕಿತ್ತಾಕ್ಬಿಟ್ಟಿದ್ಯಲ್ಲ, ಏನು ಮಾಡೋದು? ಅಪ್ಪಂಗೆ ಹೇಳ್ತೀಯ ಬಂದಮೇಲೆ? ಬಂಗಾರ, ಅಪ್ಪಂಗೆ ಬಂದಮೇಲೆ ಹೇಳು, ಅಪ್ಪ ನಂದು ಡ್ರಮ್ಸ್ ಒಡೆದೋಯ್ತು, ಹೊಸದು ಕೊಡ್ಸು ಅಂತ ಕೇಳು. ಆ ಕೇಳ್ತೀಯಾ? ಹೆಂಗೆ ಕೇಳ್ತೀಯಾ? ಅಪ್ಪ ಅಪ್ಪ ಹೇಳು, ನಾನು ಹೇಳ್ಕೊಟ್ಟಂಗೆ ಹೇಳು. ಅಪ್ಪ ಡ್ರಮ್ಸು ಒಡೆದೋಯ್ತು ಒಡೆದೋಯ್ತು, ಹೊಸದು ಕೊಡ್ಸು ಪ್ಲೀಸ್ ಪ್ಲೀಸ್ ಅಂತ ಕೇಳು, ಕೊಡಿಸುತ್ತೆ, ಸರಿನಾ? ಆ ಏನದು? ಮೋಟು ಮೋಟುಗೆ ಅಳು ಬರುತ್ತಪ್ಪ ಹಂಗೆ ಹೊಡೆದ್ರೆ ನೀನು. ಎಲ್ಲೊಂದು ಪತ್ಲು? ಪೊಲೀಸ್ ಎಲ್ಲ ಅವನ್ ಬಂಗಾರ? ಪೊಲೀಸ್ ಎಲ್ಲ ಅವನಲ್ಲಿ? ಅವನ್ ಪೊಲೀಸಾ? ಪತ್ಲು ಎಲ್ಲಿ ತೋರ್ಸು, ಮುಟ್ಟಿ ತೋರ್ಸು. ಪತ್ಲು ಎಲ್ಲ ಅವ್ನು ತೋರ್ಸು. ಇವನು ಮೋಟು, ಇವನು ಪತ್ಲು, ಇವನು ಪೊಲೀಸ್, ಇವನು ಕಳ್ಳ. ಇದು ಸಮೋಸ. ಏನಿಷ್ಟ ನಿನಗೆ? ಏನಿಷ್ಟ ಬಂಗಾರ ನಿಂಗೆ? ಕೇಳು ಮೋಟುನ. ಮೋಟು ನನಗೊಂದು ಸಮೋಸ ಕೊಡು ಮೋಟು, ಹೊಟ್ಟೆ ಶೀತ ಐತೆ ಅನ್ನು ಕೇಳು. ಮೋಟ್ ಹೊಟ್ಟೆ ಹಸಿತೈತೆ, ನನಗೂ ಒಂದು ಸಮೋಸ ಕೊಡು ಮೋಟು ಪ್ಲೀಸ್ ಅನ್ನು. ಆಮೇಲೆ ನಾನು ನಿನಗೆ ಸಂಜೆ ನಮ್ಮಪ್ಪ ತಂದು ಕೊಟ್ಟಾಗ ಕೊಡ್ತೀನಿ ಅನ್ನು. ಕೊಡೋಣ? ಇವಾಗ ನಾವು ಅವನ ಹತ್ರ ಇಸ್ಕೊಂಡು ತಿಂದ್ಬಿಟ್ಟು ಅಪ್ಪ ಬಂದಾಗ ಹೊಸದು ಕೊಡೋಣ ಅವನಿಗೆ, ಸರಿನಾ? ಆ ಎಲ್ಲೈತೆ ಬೋಬೋ? ಟೆಡ್ಡಿ ಬೇರ್ ಅದು, ಟೆಡ್ಡಿ ಮೋನು ಅಲ್ಲ, ಟೆಡ್ಡಿ ಬೇರ್. ಏನದು ನಾಲ್ಗೆ ತೆಗಿತಾ ಇದೆ? ಯಾಕೆ ಯಾಕೆ? ನೀನ್ ಮೀನಾ? ಹಾ, ಏನು ಪತ್ಲಿಗೆ ಮಿಕ್ಸರ್ ಕೊಡ್ತಿದ್ಯಾ ತಿನ್ನು ಅಂತ? ಮೋಟುಗೆ ಪಾಪ ಮೋಟು ಏನು ಮಾಡ್ದ ನೋಡು, ಒಂದೇ ಒಂದು ಕಾಳು ಹಾಕಿದ್ಯಪ್ಪ ಅವನಿಗೆ. ಮೋಟುಗೆ ಜಾಸ್ತಿ ಊಟ ಬೇಕು ಬಂಗಾರ, ಜಾಸ್ತಿ ಊಟ ಬೇಕು ಮೋಟುಗೆ. ಸಮೋಸ ತಿಂತಾನೆ ಇರ್ತಾನೆ, ನೋಡ್ತೀಯ ತಾನೆ ಟಿ ವಿಲಿ ನೀನು? ಆ ಇನ್ನೊಂದು ಸ್ವಲ್ಪ ಇಕ್ಕು, ಊಟ ಮಾಡಲಿ ಪಾಪ. ಆ ಅಂತನಾ? ಪತ್ಲು ಪತ್ಲು ನನಗೆ ತಲೆನೇ ವರ್ಕ್ ಆಗ್ತಿಲ್ಲ ಕಣೋ, ನನಗೆ ಸಮೋಸ ಕೊಡ್ಸೋ ಅಂತಿರ್ತಂತಾನೆ ಯಾವಾಗಲೂ. ಹೆಂಗಂತಾನ ಅವನು? ಸಮೋಸ ಬೇಕು ಅಂತನಾ? ಏನು ಮಾಡ್ತಿದ್ಯಾ? ಮಿಕ್ಸರ್ ತಿಂದದಕ್ಕೆ ನೀರು ಕುಡಿಸ್ತಿದ್ಯಾ? ಕುಡಿಯಲ್ಲ ಬಂಗಾರ ಅವರು, ಕುಡಿಯಲ್ಲಪ್ಪ ಅವರು, ನೀನೇ ಕುಡಿ ಬಂಗಾರ.
ಅವನಿಗೆ ಕುಡಿಯಕ್ಕೆ ಬರಲ್ಲ ಬಂಗಾರ. ಏನಮ್ಮ? ಯಾರಿಗೆ?
ನೋಡಿ, ಅವನಿಗೆ ಪ್ಲೇಟು, ಸ್ಪೂನ್ಗಳು ಅಥವಾ ಈ ಥರ ಬಾಕ್ಸಸ್ಸು ಏನು ಕಾಣಿಸಿದ್ರು ಫುಲ್ ಡ್ರಮ್ಸ್ ಮೇಲೆ ಕಾನ್ಸಂಟ್ರೇಷನ್ ಅವನಿಗೆ. ಅದನ್ನು ಆಟ ಆಡ್ಕೊಳ್ಳೋದು. ಇಲ್ಲ ಅಂತ ಹೇಳಿದ್ರೆ ಪುಟ್ಟದು ಒಂದು ಕೋಕೋ ಕೋಲಾ ಟೆಡ್ಡಿ ಇದೆ, ಅದ್ರನ್ನ ಅಮ್ಮಿ ಅಂತ ಹೇಳ್ಬಿಟ್ಟು ಹಿಂದೆ ಕೂರಿಸ್ಕೊಂಡು ಆಟ ಆಡೋದು ನೋಡಿ ಅವನು.
ಯಾರದು? ಪಾಪುನಾ? ಹ್ಞೂ, ಎಲ್ಲಿಗೆ ಹೋಗ್ತಿದ್ದೀರಾ ಪಾಪು ನೀನು? ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ? ಹ್ಞೂ, ಹುಷಾರಾಗಿ ಹೋಗಿ ಬರ್ರಪ್ಪ. ಮುನ್ನೋಡ್ಕೊಂಡು ಹೋಗ್ರಿ, ಚೇರ್ ಇದ್ದಾವೆ. ಅಮ್ಮಿನೂ ಕರ್ಕೊಂಡು ಹೋಗ್ತಿದ್ಯಾ? ಹುಷಾರಾಗಿ ಕರ್ಕೊಂಡೋಗಿ ಕರ್ಕೊಂಡು ಬಾ, ಸರಿನಾ? ಹ್ಞೂ. ಎಲ್ಲಿರೋದು ಸ್ವಾಮಿ ದೇವಸ್ಥಾನ? ಅಯ್ಯಪ್ಪ ಸ್ವಾಮಿನಾ? ಹ್ಞೂ, ಹುಷಾರಾಗಿ ಹೋಗ್ರಪ್ಪ, ಬಾಯಾ. ಹ್ಞೂ, ಅಂಚಿರೂರ್ಗೆ ಹೋಗ್ತೀರಾ? ಹ್ಞೂ, ಹುಷಾರಾಗಿ ಹೋಗಿ ಬರ್ರಿ. ಅಯ್ಯೋ, ನೋಡ್ಕೊಂಡು ಹೋಗ್ರಿ. ರೋಡ್ ಒಳ್ಳೆ ರೋಡಲ್ಲಿ ಆ ಥರ ಗುದ್ಕೊಂಡ್ರೆ. ಸ್ವಾಮಿ ರೋಡ್ ಇರೋದಲ್ಲಲ್ಲ, ಅಯ್ಯಪ್ಪ ಸ್ವಾಮಿ. ಹ್ಞೂ, ಹುಷಾರಮ್ಮ. ಹ್ಞೂ, ಅಮ್ಮಿ ಬಿದ್ದೋದ್ಲು ಬಂಗಾರ. ನೋಡು ಏನಾಯ್ತು ಅವಳಿಗೆ, ನೋಡು ಏನಾಯ್ತು ಬೇಗ. ಅಯ್ಯೋ ನೋಡಿ ಏನಾಯ್ತು. ಅಯ್ಯೋ ಅಮ್ಮೋ, ಸಾರಿನಪ್ಪ, ಅಣ್ಣ ಬೀಳ್ಸದ್ನಾ? ಸಾರಿ ಅನ್ನು, ಸಾರಿ ಪಾಪು ಅನ್ನು, ಸಾರಿ. ಮುಂದೆ ಕೂರಿಸ್ಕೊಳ್ಳೋಣ, ಬಿದ್ದೋಗ್ತಾಳೆ. ಮುಂದೆ ಕೂರಿಸ್ಕ. ಹ್ಞೂ, ನೀನು ಕುತ್ಕ. ಬೀಳ್ತಾಳೆ ಅಂತ ಮುಂದೆ ಕೂರಿಸ್ಕೊಂಡಿದ್ಯಾ? ಹಾನಮ್ಮ, ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀಯಾ? ಸ್ವಾಮಿ ಅಬ್ಬಾ, ಸ್ವಾಮಿ ದೇವಸ್ಥಾನಕ್ಕೆ ಹೋಗಕ್ಕೆ ಇಷ್ಟನಾ ನಿನಗೆ? ಹಾಂ.
ಬೇಗ ಬೇಗ ಹೋಗು, ಅವಳಿಗೆ ಬಿದ್ದೋಗ್ತಾಳೆ. ಮತ್ತೆ ಮತ್ತೆ ಬೀಳಿಸ್ಬೇಡ್ವೋ ಅವಳು ಸಣ್ಣ ಪಾಪು. ಹ್ಞೂ, ಹುಷಾರಾಗಿ ಕೂರಿಸ್ಕ. ಹಾಂ.
ನೋಡಿ, ಡೈಲಿ ಇದೇ ಥರನೇ. ನಮ್ಮ ಅಜ್ಜಿ ಇದ್ದಿದ್ರೆ ಪಾಪ ಅಜ್ಜಿ ಜೊತೆ ಆಟ ಆಡ್ಕೋತಿದ್ದ. ಅಜ್ಜಿ ಇಲ್ಲ, ಹಾಗಾಗಿ ನನ್ನ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಅಮ್ಮ ಬಾ ಬಾ ಅಂತ ಅವನು ಆಟ ಆಡ್ಕೊಳ್ಳೋದೆಲ್ಲ ನೋಡ್ತಾನೆ ಇರಬೇಕು, ಜೊತೆಯಲ್ಲೇ ಇರಬೇಕು. ಹಾಗಾಗಿ ಟೆಡ್ಡಿ ಬೇರ್ ಜೊತೆ ಡ್ರಮ್ಸ್ ಬಡ್ಕೊಂಡು ಈ ಥರ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾನೆ. ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.